ಅವೈಜ್ಞಾನಿಕ ಸ್ವರೂಪದ ಜಾತಿಗಣತಿ ವರದಿ ಅಂಗೀಕಾರಾರ್ಹವಲ್ಲ ಅನ್ನೋದು ಮೂಲ ಪ್ರಶ್ನೆಯಾಗಿದೆ. ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಈ ವರದಿಯನ್ನು ಈಗಾಗಲೇ ನನ್ನ ಹಿರಿಯ ಸ್ನೇಹಿತರು ಹೊರಗಡೆ ಮಾತಾಡ್ತಿದ್ರು, ಮಾತಾಡಿದ್ದಾರೆ ಇಲ್ಲಿ. ಈ ವರದಿ ಏನಕ್ಕೆ ಬೇಕಾಗಿತ್ತು, ವರದಿ ಏನಕ್ಕೆ ಬೇಕಾಗಿತ್ತು, ಯಾಕೆ ಬೇಕು, ಏನಕ್ಕೆ ಬೇಕಾಗಿತ್ತು ಮತ್ತು ಯಾಕೆ ಬೇಕು, ಇವು ಎರಡು ಇಲ್ಲಿ ಹೊರಗಡೆ ಮಾತಾಡಿದ್ದಾರೆ. ನನ್ನ ಒಂದು ಸ್ವಲ್ಪ ತಿಳುವಳಿಕೆಯಲ್ಲಿ ನಿಮ್ಮ ಮುಂದೆ ಇದನ್ನು ಮಂಡಿಸ್ತಾ ಇದ್ದೀನಿ. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಜಾತಿಗಳ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯನ್ನು ಗುರುತಿಸಿ ದಾಖಲಿಸಿ ವರದಿಯನ್ನು ಸಲ್ಲಿಸಲು ಎರಡು ಸಾವಿರದ ಹದಿನೈದರಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಸಮಿತಿಯನ್ನು ನೇಮಿಸಿತ್ತು. ಕಾಂತರಾಜು ಆಯೋಗದವರು ಮನೆ ಮನೆಗೆ ತೆರಳಿ ವೈಜ್ಞಾನಿಕವಾದ ರೀತಿಯಲ್ಲಿ ಗಣತಿಯನ್ನು ಮಾಡದೆ ಅವೈಜ್ಞಾನಿಕವಾದ ರೀತಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕರಡು ವರದಿಯನ್ನು ಸಿದ್ಧಪಡಿಸಿತು. ಮುಂದೆ ಜಯಪ್ರಕಾಶ್ ಹೆಗ್ಡೆಯವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಾಗ ಆ ವರದಿಯನ್ನು ಪೂರ್ಣಗೊಳಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ.
ಸರ್, ಇದು ನಾವು ಓದ್ಕೋತೀವಿ ಈಗ ನಮಗೆ.
ಒಳ್ಳೆ ತಾವು ಈಗ ಕೇಳಿದ್ದು ಭಾಳ ಒಳ್ಳೆಯದಾಯಿತು. ಈಗ ನಿಮ್ಮ ಮುಂದೆಯೇ ಇದೆ, ಅದನ್ನು ತಾವು ನೋಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳಿಗೆ ನನ್ನ ತಿಳುವಳಿಕೆ, ಅಲ್ಪ ಸ್ವಲ್ಪ ತಿಳುವಳಿಕೆಯಲ್ಲಿ ಉತ್ತರ ಕೊಡ್ತೀನಿ. ಉತ್ತರ ಕೊಡುವ ಮುನ್ನ ಇಲ್ಲಿ ಒಂಬತ್ತು, ಇಲ್ಲಿ ಹದಿನೈದು, ಇಪ್ಪತ್ತು ಜನ ತಾವೆಲ್ಲ ಸೇರಿದ್ದೀರ. ಈ ಥರ ವರದಿ ಮಾಡಬೇಕಾದ್ರೆ ನಮ್ಮನೆಗೆ ಆ ವರದಿ ಏನು ಅನ್ನೋದು ಗೊತ್ತಿಲ್ಲ ಇದುವರೆಗೂ. ನಾನು ಒಬ್ಬ ಕೇಂದ್ರ ಸರ್ಕಾರ ಸರ್ಕಾರ ಜಾಗದಲ್ಲಿ ಇದ್ದರೂ ಕೂಡ ಆ ವರದಿ ಬಂದಿದ್ದಾರಾ, ಏನಕ್ಕೆ ಮಾಡ್ತಾವ್ರೆ, ಯಾವ ರೀತಿ ಮಾಡ್ತಾವ್ರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇಲ್ಲಿ ತಾವುಗಳು ಕುಂತಿದ್ದೀರಾ, ಇವಾಗ ನಿಮ್ಮ ಮುಖಾಂತರನೇ ಬರಲಿ ನನಗೆ. ಒಬ್ಬರ ಮನೆಗೂ ಒಂದು ಈ ವರದಿ ಬಗ್ಗೆ ತಿಳುವಳಿಕೆ ಇಲ್ಲ. ಅವರ ನಾಲ್ಕು ಗೋಡೆ ಮುಂದೆ
ಅಲ್ಲ, ಈಗ ವರದಿ ನಮಗೆ ನಮ್ಮನೆಗೆ ಬಂದಿದ್ದಾರೆ, ವರದಿ ಮಾಡಿದ್ದಾರೆ, ನಮಗೆ ನಮಗೆ ಸ್ಪಷ್ಟತೆ ಇದೆ, ಆಯ್ತಲ್ವಾ?
ನಿಮಗೆ ಹಾಂ ಸರಿ, ಅವ್ರಿಗೆ ಬಂದವರು ಸಂತೋಷ.
ವರದಿ ವಿರೋಧ ಮಾಡ್ತಿರೋದು ಎರಡೇ ಸಮುದಾಯ, ಒಂದು ಒಕ್ಕಲಿಗ ಸಮುದಾಯ, ಒಂದು ಲಿಂಗಾಯತ ಸಮುದಾಯ.
ಹ್ಞೂ ಹ್ಞೂ
ನಮಗಂತೂ ಸ್ಪಷ್ಟತೆ ಇದೆ, ವರದಿ ಬಂದಿದೆ, ವರದಿ ಬಂದು ಮನೆ ಮನೆಗೆ ಬಂದು ಸಮೀಕ್ಷೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾವು ಆವಾಗಲೂ ಕೂಡ ವರದಿ ಮಾಡಿದ್ದೀವಿ. ನಾವು ವರದಿ ಕೊಡುವಾಗಲೂ ನಾವು ಕೂಡ ಸಾಕ್ಷಿ ಇದ್ದೀವಿ.
ಅಲ್ಲಲ್ಲ, ದಯಮಾಡಿ ಕ್ಷಮಿಸ್ಬೇಕು, ಮನೆ ಮನೆಗೂ ಬಂದವ್ರೆ ಅಂತ ಹೇಳ್ಬೇಡಿ, ನಿಮ್ಮ ಮನೆಗೆ ಬಂದವ್ರೆ.
ಹಾಂ.
ಇಲ್ಲಿ ಎಷ್ಟು ಜನ ಮನೆಗೆ ಬಂದವರು ಹಾಗೆ ಬಂದುಬಿಡ್ಲಿ.
ಸರ್ ಈಗ ಅಲ್ಲಲ್ಲ, ಈಗ ಒಂದ್ ನಿಮಿಷ ಸರ್, ಈಗ ಅವೈಜ್ಞಾನಿಕ ಅಂತ ಹೆಂಗ್ ಹೇಳ್ತೀರಿ ನೀವು?
ಹ್ಞೂ ಅವೈಜ್ಞಾನಿಕ ಅಂತಂದರೆ ಈಗ ಸರ್ಕಾರ ನೇಮಿಸಿರೋದು ಒಬ್ಬ ಪ್ರಜ್ಞಾವಂತ ಮನೆ ಕಾಂತರಾಜು ಅನ್ನೋ ಒಬ್ಬ ಪ್ರಜ್ಞಾವಂತರನ್ನು ಅಧ್ಯಕ್ಷರು ಮಾಡಿ ವರದಿ ಕೇಳಿದ್ರು.
ಅಲ್ಲ ಸರ್,
ಯಾವ್ಯಾವ ಜಾತಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಒಬ್ಬ ಯಾವ್ಯಾವ ಜಾತಿಗೆ ಸರ್ಕಾರದಿಂದ ಯಾವ ಯಾವ ರೀತಿ ನಿಯಮಗಳು ಜಾರಿಯಾಗೋಕ್ಕೆ ಆದೇಶ ಮಾಡೋದಕ್ಕೆ ಅನ್ ಹ್ಞೂ ಒಬ್ಬೊಬ್ಬರ.
ನೀವು ತಿಳ್ಕೊಂಡ್ರೆ ತಪ್ಪು, ಅವ್ರು ಕೇಳಿ.